ಪ್ರಧಾನಮಂತ್ರಿಗಳು ಇವತ್ತು ರೈತರನ್ನ ದೇಶದ್ರೋಹಿಗಳ ತರ ನೋಡ್ತಾ ಇದ್ದಾರೆ. ಇವತ್ತು ಪ್ರಧಾನಮಂತ್ರಿಗಳಿಗೆ ಇಚ್ಛಾಶಕ್ತಿ ಏನಾದರೂ ಇದ್ದರೆ ರೈತರಿಗೆ ಕೊಟ್ಟಂತ ಮಾತನ್ನ ಉಳಿಸ್ಕೊಬೇಕು. ಇವತ್ತು ದೇಶದ ರೈತರನ್ನ ಇವತ್ತು ತುಂಬಾ ಕ್ರೂರವಾಗಿ ನಡ್ಸ್ಕೊಳ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ. ಇದು ತುಂಬಾ ಹೀನಾಯವಾಗಿ ನಡ್ಸ್ಕೊಳ್ತಾ ಇದ್ದಾರೆ ರೈತರನ್ನ. ಇದಕ್ಕೆ ತಕ್ಕ ಪಾಠವನ್ನ ಮುಂದಿನ ದಿನಗಳಲ್ಲಿ ಕಲಿಸ್ತೀವಿ. ಕೇಂದ್ರ ಸರ್ಕಾರನ ಪ್ರಶ್ನೆ ಮಾಡೋದೇ ತಪ್ಪು ಅನ್ನೋ ರೀತಿಯಲ್ಲಿ ಇವತ್ತು ನಡೆಸ್ಕೊಳ್ತಾ ಇದ್ದಾರೆ. ಇವತ್ತು ದೇಶದ ಪ್ರಧಾನಮಂತ್ರಿ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು. ಪ್ರಧಾನಮಂತ್ರಿಯನ್ನ ಇವತ್ತು ಏನಾಗ್ತಾ ಇದೆ ದೇಶದಲ್ಲಿ ಅನ್ನೋದಾದ್ರೆ, ಕೇಂದ್ರ ಸರ್ಕಾರನ ಪ್ರಶ್ನೆ ಮಾಡೋದೇ ತಪ್ಪು ಅನ್ನೋ ರೀತಿಯಲ್ಲಿ ಇವತ್ತು ನಡೆಸ್ಕೊಳ್ತಾ ಇದ್ದಾರೆ. ಇವತ್ತು ದೇಶದ ಪ್ರಧಾನಮಂತ್ರಿ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು. ಇವತ್ತು ರೈತರಿಗೆ ಅವರೇ ಕೊಟ್ಟಂತ ಆಶ್ವಾಸನೆಗಳ ಪ್ರಕಾರ ಇವತ್ತು ನಾವೇನು MSP ಅನ್ನ ಕಾನೂನು ಜಾರಿ ಮಾಡ್ತೀವಿ 6 ತಿಂಗಳಲ್ಲಿ ಅಂತ ಹೇಳ್ಬಿಟ್ಟು ಏನು ಹೇಳಿದ್ರು, ಅದು ಒಟ್ಟಾರೆಗೆ ಮತ್ತೆ WTO ಇನ್ನು ಇತರ ವಿಷಯಗಳನ್ನ ಇಟ್ಟುಕೊಂಡು ನಾವು ಹೋರಾಟವನ್ನ ಮಾಡ್ಲಿಕ್ಕೆ ಇವತ್ತೇನು ಹರಿಯಾಣ, ಪಂಜಾಬ್ ಮತ್ತೆ SKM ಸಂಯುಕ್ತ ಕಿಸಾನ್ ಮೋರ್ಚಾ ಏನು ಇದ ಸಮಿತಿ ಇದೆ, ಆ ಸಮಿತಿಯಿಂದ ಇವತ್ತು ಹೋರಾಟ ಮಾಡ್ಲಿಕ್ಕೆ ಅಲ್ಲಿ ಹೊರಟಿದ್ದಾರೆ. ಆದ್ರೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಮತ್ತೆ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಬಹುಮುಖ್ಯವಾಗಿ ಹೇಳ್ಬೇಕಂದ್ರೆ ಪ್ರಧಾನಮಂತ್ರಿಗಳು ಇವತ್ತು ರೈತರನ್ನ ದೇಶದ್ರೋಹಿಗಳ ತರ ನೋಡ್ತಾ ಇದ್ದಾರೆ. ಇವತ್ತು ಪ್ರಧಾನಮಂತ್ರಿಗಳಿಗೆ ಇಚ್ಛಾಶಕ್ತಿ ಏನಾದ್ರು ಇದ್ರೆ ರೈತರಿಗೆ ಕೊಟ್ಟಂತ ಮಾತನ್ನ ಉಳಿಸ್ಕೊಬೇಕು. ಇವತ್ತು ದೆಹಲಿ ಏನೋ ನಾವು ಏನೋ ಬೇರೆ ಕಡೆಯಿಂದ ಬರ್ತಾ ಇದೀವಿ, ನಾವು ಈ ದೇಶದ ಪ್ರಜೆಗಳೇ ಅಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ನಾವು ನಮ್ಮ ರೈತರನ್ನ ನಡ್ಸ್ಕೊಳ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಇದರಲ್ಲೂ ಕೂಡ ಇಷ್ಟು ವರ್ಷಗಳಲ್ಲಿ ಕೂಡ ನಾವು ನೋಡ್ತಾ ಇರ್ಬೋದು, ಕಳೆದ ಬಾರಿ ಒಂದು ವರ್ಷ ಹೋರಾಟ ಮಾಡಿದಾಗೂ ಇದೇ ತರ ಮಳೆಗಳನ್ನ ಹೊಡೆಯೋದು, ಇದು ರಸ್ತೆಗೆ ಅಡ್ಲಾಗಿ ದೊಡ್ಡ ದೊಡ್ಡಾಗಿ ಇದು ಮಾಡೋದು ಎಲ್ಲನೂ ಮಾಡಿದ್ರು. ಅದನ್ನೆಲ್ಲ ಮೀರಿ ಒಂದು ವರ್ಷ 13 ತಿಂಗಳು ಏನು ಇವತ್ತು ಹೋರಾಟ ಮಾಡಿದ್ರು. ಹೋರಾಟ ಮಾಡಿ ಇವತ್ತು 3 ಕಾನೂನುಗಳನ್ನ ವಾಪಸ್ ಇದೇ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು ವಾಪಸ್ ತೆಗೆದ್ರು. ಅದು ಅವರು ಅದೇ ಸಮಯದಲ್ಲಿ ಇವತ್ತೇನು ಇನ್ನೊಂದು MSP ಅನ್ನ ಕಾನೂನು ಮಾಡ್ತೀವಿ ನಾವು ಅಂತ ಹೇಳ್ಬಿಟ್ಟು ಏನು ಹೇಳಿದ್ರು, ಅದನ್ನ ಇವತ್ತು ವಿಫಲ ಆಗಿದ್ದಾರೆ. ಆದ್ರೂ MSP ಕಾನೂನಿನ ಜೊತೆಗೆ ಇನ್ನೂ ಇತರ ವಿಷಯಗಳ ಬೇಡಿಕೆಗಳನ್ನ ನಾವು ಮುಂದಿಟ್ಟುಕೊಂಡು ನಾವು ಇವತ್ತು ಹೋರಾಟವನ್ನ ಅಲ್ಲಿನ ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾ ಮಾಡ್ತಾ ಇದೆ. ಈ ಹೋರಾಟಕ್ಕೆ ಇವತ್ತೇನು ಇದನ್ನ ತೀವ್ರವಾಗಿ ನಾವು ಖಂಡಿಸ್ತೀವಿ ಸರ್. ಯಾಕಂತಂದ್ರೆ ಇವತ್ತು ರಸ್ತೆಗಳಲ್ಲಿ ಮೊಳೆಗಳನ್ನ ಹೊಡೆಯೋದು ಇವತ್ತು, ಮತ್ತೆ ರಸ್ತೆಗಳಲ್ಲಿ ನಮ್ಮದೇ ದೇಶದ ಪ್ರಜೆಗಳು, ನಾವು ರೈತರು ಅಲ್ವಾ, ರೈತರು ಬೆಳೆದಿದ್ದ ಅನ್ನನೇ ತಾನೇ ನೀವು ತಿನ್ನೋದು. ಪ್ರಧಾನಮಂತ್ರಿ ಆಗ್ಬೋದು, ಇವರು ಗೃಹ ಮಂತ್ರಿಗಳಾಗ್ಬೋದು, ಬೇರೆ ಯಾರೇ ಆಗ್ಬೋದು, ಇವತ್ತು ರೈತರು ಬೆಳೆದಂತ ಅನ್ನನೇ ನೀವು ತಿನ್ನೋದು. ಆ ರೈತರಿಗೆ ಬೇಕಾದಂತ ಸೌಲಭ್ಯಗಳು ನೀವು ಮಾಡ್ಲಿಲ್ಲ ಅನ್ನೋದಾದ್ರೆ ಮತ್ತೆ ಏನಕ್ಕೆ ನೀವು ಸರ್ಕಾರದಲ್ಲಿ ಇರ್ತೀರಾ? ಸರ್ಕಾರದಲ್ಲಿ ನೀವು ಯಾಕಿರ್ಬೇಕು? ಇವತ್ತು ರೈತರು ಏನೋ ಪ್ರತಿಭಟನೆ ಮಾಡ್ತಾ ಇದೀವಿ, ನಮ್ಮ ಹಕ್ಕನ್ನ ನಾವು ಕೇಳಲಿಕ್ಕೆ ನಾವು ನಮ್ಮ ರಾಜಧಾನಿಗೆ ಬರ್ತಾ ಇದೀವಿ ನಾವು ನವದೆಹಲಿಗೆ ಅಂತಂದಾಗ, ನೀವು ರಾಜಧಾನಿ ಒಳಗಡೆ ನಮ್ಮನ್ನ ರೈತರನ್ನ ಬಿಟ್ಟುಕೊಳ್ಳದೆ ರಸ್ತೆಗೆ ಮಳೆಗಳನ್ನು ಹೊಡೆಯೋದು, ಜಲಪಿರಂಗಿಗಳನ್ನ ಮಾಡೋದು, ಅಹಿಂಸಾತ್ಮಕ ಘಟನೆಗಳನ್ನ ಶಾಂತಿಯುತವಾಗಿ ಹೋರಾಟ ಮಾಡುವಂತವರನ್ನ ಅಹಿಂಸಾತ್ಮಕವಾಗಿ ತಿರುಗಿಸ್ತಾ ಇದ್ದೀರಾ ಅಂತಂದ್ರೆ ನೀವು ಯಾವ ನಿಟ್ಟಿನಲ್ಲಿ ಇವತ್ತು ದೇಶವನ್ನ ನಡೆಸ್ತಾ ಇದ್ದೀರಾ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ ಸರ್. ಇವತ್ತು ದೇಶದ ರೈತರನ್ನ ಇವತ್ತು ತುಂಬಾ ಕ್ರೂರವಾಗಿ ನಡೆಸ್ಕೊಳ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ. ಇದಕ್ಕೆ ಬರೀ ಹರಿಯಾಣ, ಪಂಜಾಬ್ ಈ ಭಾಗದ ರೈತರು ಮಾತ್ರ ಹೋರಾಟ ಮಾಡ್ತಲ್ಲ, ಇಡೀ ದೇಶದ ರೈತರು, ಕರ್ನಾಟಕ, ದಕ್ಷಿಣ ಭಾರತ, ಉತ್ತರ ಭಾರತ ಎಲ್ಲ ರೈತರು ಕೂಡ ಇದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ಕೆಲವು ಕಡೆ ಎಲ್ಲ ನಾವು ಪ್ರತಿಭಟನೆ ಇವತ್ತೇನು ಗ್ರಾಮೀಣ ಬಂದ್ಗೆ ಕರೆ ಕೊಟ್ಟಿದ್ರು, ಆ ಗ್ರಾಮೀಣ ಬಂದನ್ನು ಕೂಡ ಕೆಲವು ಕಡೆ ಸಾಂಕೇತಿಕವಾಗಿ ನಾವು ಮಾಡಿದ್ದೀವಿ ಸರ್. ಆದರೆ ಇದನ್ನ ಸಂಪೂರ್ಣವಾಗಿ ಇವತ್ತೇನು ರಸ್ತೆಗೆ ಮಳೆ ಹೊಡೆಯೋದಿದೆಯಲ್ಲ, ರಸ್ತೆಗೆ ಮಳೆ ಹೊಡೆಯೋದು, ದೆಹಲಿಗೆ ರೈತರನ್ನ ಬರ್ದಂಗೆ ತಡೆಯೋದು, ಇದು ತುಂಬಾ ಹೀನಾಯವಾಗಿ ನಡ್ಸ್ಕೊಳ್ತಾ ಇದ್ದಾರೆ ರೈತರನ್ನ. ಇದಕ್ಕೆ ತಕ್ಕ ಪಾಠವನ್ನ ಮುಂದಿನ ದಿನಗಳಲ್ಲಿ ಕಲಿಸ್ತೀವಿ. ಆದ್ರೆ ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಹೋರಾಟ ನಡೀತಾನೆ ಇರುತ್ತೆ ಅಂತ ಹೇಳ್ತಾ ಇದೀವಿ ಸರ್. ಏನು ಕರ್ನಾಟಕ ರಾಜ್ಯದಿಂದ ಸುಮಾರು ಸಾಕಷ್ಟು ರೈತರು ಹೊರಟಿದ್ರು. ಅವರನ್ನ ಭೂಪಾಲ್ ರೈಲ್ವೆ ನಿಲ್ದಾಣದಲ್ಲಿ ತಡೆ ಮಾಡಿ ಅವರನ್ನ ಹಿಂಸಾತ್ಮಕವಾಗಿ ಅಂದ್ರೆ ಲಾಠಿ ಚಾರ್ಜ್ ಮಾಡಿ ಸಾಕಷ್ಟು ರೈತರಿಗೆ ಇದು ಏನು ಗಾಯಗಳು ಕೂಡ ಆಗಿದ್ದಾವೆ. ಸಾಕಷ್ಟು ರೈತರು ಒಂದು ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ ಸರ್. ನಾವು ನೋಡೋದಾದ್ರೆ ಇವತ್ತು ಬಂಧನದಲ್ಲಿ ಇಟ್ಟಿದ್ದಾರೆ. ಕೂಡಲೇ ನಮ್ಮ ರಾಜ್ಯದ ರೈತರು ಏನಿದ್ದಾರೆ, ಯಾರನ್ನ ಬಂಧನ ಮಾಡಿದಾರೆ, ನಮ್ಮ ರಾಜ್ಯದ ರೈತರ ಜೊತೆಗೆ ಆಯಾ ಭಾಗದ ಎಲ್ಲೆಲ್ಲಿ ರೈತರನ್ನ ಬಂಧನ ಮಾಡಿದಾರೆ ಆ ರೈತರನ್ನೆಲ್ಲ ಕೂಡಲೇ ಬಿಡುಗಡೆ ಮಾಡಬೇಕು. ರೈತ ಯಾರಪ್ಪನ ಆಸ್ತಿಯನ್ನು ಕೇಳ್ತಾ ಇಲ್ಲ, ನಮ್ಮ ಹಕ್ಕುಗಳನ್ನ ನಾವು ಕೇಳ್ತಾ ಇದೀವಿ. ರೈತರಿಗೆ ಬೇಕಾಗಿರುವ ಅಂತ ಹಕ್ಕುಗಳನ್ನ ಕೇಳ್ತಾ ಇದೀವಿ. ನೀವೇ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ, ಅದು ಪ್ರಣಾಳಿಕೆ ಬಿಟ್ಬಿಡೋಣ, ಹೋಗ್ಲಿ. ಇದು ನೀವೇನು ಲಾಸ್ಟ್ ಕಳೆದ ಬಾರಿ 3 ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡೆದಾಗ ನೀವೇ ಹೇಳಿದ್ರಿ MSP ಕಾನೂನನ್ನ ನಾವು ಜಾರಿ ಮಾಡಲ್ಲ, ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಹೇಳಿದ್ರಿ. ಅದೇ ಮಾತನ್ನ ನೀವು ಉಳಿಸ್ಕೊಳ್ಳಿ ಅಂತ ನಾವು ಇವತ್ತು ಕೇಂದ್ರ ಸರ್ಕಾರನ ಕೇಳ್ತಾ ಇದೀವಿ. ಅದ್ರ ಜೊತೆಗೆ WTO ಇಂದ ನಮಗೆ ರೈತರ ಮೇಲೆ ನೇರ ಇದು ತೊಂದರೆಗಳಾಗ್ತಾ ಇದೆ. ಇವತ್ತು WTO ಏನೋ ನಾವು ರಾಜ್ಯದ ದೇಶದ ಅಭಿವೃದ್ಧಿ ಆಗ್ತಾ ಇದೆ, WTO ಹೇಳಿದ ವಾಣಿಜ್ಯ ಒಪ್ಪಂದಗಳಿಗೆಲ್ಲ ನಾವು ಸಹಿ ಆಗ್ತಾ ಇದ್ದೇ ಹೋಗೋದ್ರಲ್ಲಿ ಕೇಂದ್ರ ಸರ್ಕಾರ ಇವತ್ತು ಅದು ನೇರವಾಗಿ ರೈತರ ತಲೆಗೆ ಬೀಳ್ತಾ ಇದೆ. ಹಾಗಾಗಿ ಇದನ್ನೆಲ್ಲ ನಾವು ವಿರೋಧಿಸಿ ನಾವು ಹೋರಾಟವನ್ನ ಮಾಡ್ತಾ ಇದೀವಿ. ಇದಕ್ಕೆ ರಾಜ್ಯದ ರೈತರು ಮತ್ತೆ ಬೇರೆ ಬೇರೆ ಭಾಗದ ರೈತರು ಏನ್ ಬಂಧನ ಆಗಿದ್ದಾರೆ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾನು ಕೇಂದ್ರ ಸರ್ಕಾರನ ಮತ್ತೆ ಆಯಾ ರಾಜ್ಯ ಸರ್ಕಾರಗಳು ಕೂಡ ಒತ್ತಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದೀನಿ.